ಕೇಳ್ತಾನ ಅವ ನನಗ. ಅವ್ನ್ ಗೊತ್ತಿಲ್ಲ ನಮ್ಮವ್ ನನ್ನ ಕೋರ್ಟ್ನ್ಯಾಗ ಹಾಡ್ದಾಳ ಅಂತಂದ. ಇಷ್ಟು ಒದರಾಡಿದ್ಕೊಂಡು ಸುಮ್ಮ ಹೋಗ್ಬಿಡ್ತೀನಿ ನಾನು. ಬಿಟ್ಟಪ್ಪನ ಮಗನಲ್ಲ, ಇಬ್ರು ಅಣ್ತಮ್ಮ ರೋಡಿಗೆ ತರ್ತೀನಿ, ರೋಡಿಗೆ ನೋಡ್ತೀಯ. ಬಲವಂತಪ್ಪ, ನಿನಗೆ ಸಿಟ್ಟಿದ್ರೆ ಎರಡು ಬೂಟ್ ಬೂಟ್ಲೆ ಹೊಡಿ, ನಾ ಯಾಕನ್ನಲ್ಲ. ನನಗೆ ಹಿಂಗ ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡಿದಿ ನನಗೆ ಎಲ್ಲಿ ಬೇಕಲ್ಲಿ ಉರಿತೈತಿ. ಏ ಆ ಅವ್ನ್ ಹೇಳು ಮುಚ್ಕೊಂಡು ಹೋಗಂತಾನ. ಏ ಹೇಳ ಮತ್ತ ಯಾವಾಗ ಹೇಳ ಏನ?
ಬಲವಂತಣ, ಕೈ ಮಾಡಬೇಡ್ರಿ. ಸಿಟ್ಟಿದ್ರೆ ಎರಡು ಬೂಟ್ ಬೂಟ್ಲೆ ಹೊಡ್ರಿ. ಅವರು ಯಾಕಂತ ಕೇಳಲ್ಲ, ಸಹನ ಮೂರ್ತಿ ಅದು.
ಇದು ನಾ ಮಾತಿಗೆ ಅಂದ್ರೆ ನೀ ಕರ್ಣ ಹೊಡ್ಸವನ?
ಹೇಳಂದ್ರಲ್ರಿ,
ಅಲ್ಲಿ ಗುಡಿಯಾಗ ನಡೆದೈತಿ ಹೇಳು.
ಒಮ್ಮಕ್ಲೆ ಒಟ್ಟು ಹೇಳಿದ್ರೆ ತಲೆಗೆ ಹೋಗಲ್ಲ ಅವ್ರಿಗೆ. ಒಂದೊಂದು ಒಂದೊಂದು ಒಂದೊಂದು
ಇಟ್ಟಿಟ
ಅಲ್ಲ ನೋಡಿ ಗೌಡ್ರೆ, ಇದುವರೆಗೆ ನಾನು ಎಷ್ಟು ಸಮಾಧಾನದಿಂದ ಮಾತನಾಡ್ತಾ ಇದ್ದೆ.
ಏನು ಸಮಾಧಾನವಾಗಿ ಮಾತಾಡ್ದಿ? ಆ ಹೌದು, ನಮ್ಮ ತಮ್ಮನ್ನ ರೇಪ್ ಮಾಡಿದ್ವಿ. ಸಮಾಧಾನವಾಗಿ ಸಮಾಧಾನವಾಗಿ ಯಾರ ರೇಪ್ ಮಾಡ್ತಾರ? ಇನ್ನೊಂದ್ಸಲ ನಾನು ಕಳಿಸ್ತೀನಿ, ಮತ್ತೆ ಸಲ ನೀನ ಕಳ್ಸಿ ಅಂತ ಯಾಕದು?
ರೇ, ನಾನು ಅಷ್ಟು ಸಿಟ್ಟಿಗೆ ಹೇಳ್ತಿರ್ಬೇಕಾದ್ರೆ ನಿಮ್ಮ ವರ್ತನೆ ಯಾವ ರೀತಿ ಇತ್ತು ಅಂತ ಸ್ವಲ್ಪ ವಿಚಾರ ಮಾಡ್ರಿ.
ಏನಂದಿನ ಅನ್ನ ಕರೆ ಏನಂದಿನ? ಸಣ್ಣ ಹೊಡೆದ ತಪ್ಪಿ ಒಂದೆರಡು ಒದರಾಡಿನ ಅಷ್ಟೇ, ಹೊಟ್ಟೆ ಉರ್ದು. ಹಾ, ನಮ್ದು ಏನ್ ನಡೀತೈತೆಪ್ಪ ಊರಾಗ? ಎಲ್ಲ ನಿಮ್ದ ನಡೀದು, ನೀವು ಹುಲಿಗಳು. ಹಾ, ನಮ್ದು ಏನ್ ನಡೆಯಲ್ಲ. ಎಷ್ಟಾಗ್ಲಿ ನೀವು ಮುಳ್ಳಿದ್ದಂಗ, ನಾವು ಅರಿಬಿದ್ದಂಗ. ಮುಳ್ಳಿನ ಮೇಲೆ ಅರಿಬಿ ಬಿದ್ದು ಬಿಟ್ಟೈತಿ.
ಅದನ್ನೇ ಹಾಕಕ್ ಹೋಗಿದ್ರಿ
ಮಯನ್ ತಿಂಡಿ ಇತ್ತನ ಮಾತಿಲ್ಲಿ. ಅರಿಬಿ ತೂತ್ ಬಿದ್ದಾವ್ ತೆಗಿ, ಮೆಲ್ಲಕ್ಕೆ ಬಿಡಿಸ್ಕೋಬೇಕಿಲ್ಲ, ಹರಿತೈತಿ ಅರಿಬಿ.
ಇದು ಸಮಾಧಾನನ?
ಏನ್ ನಿಂತ ಲಾಪ್ ಲಾಪ್ ಹೊಯ್ಕೊಂಡೆ, ಮಂದಿನ ಕೂಡ್ಸಿದ್ನ್ಯಾ, ಓಡೇನ್ ಮಂದಿ ಬಂದ್ರ
ಏ
ಇವನು ಬಿಡಲೇ ಹೊಡಿತಾನವ.
ಬಲವಂತಣ? ಅವ್ರಿಗೆ ತಿಳುವಳಿಕೆ ಇಲ್ಲ ಅಂದ್ರೆ ನಿಮಗೂ ತಿಳುವಳಿಕೆ ಇಲ್ಲ ಅನ್ರಿ.
ಯಾರು ಹೇಳಿದ್ರು ನನಗೆ ತಿಳುವಳಿಕಿಲ್ಲ ಅಂತ?
ಯಾರಂದ್ರ ನಿಮಗೈತಿ, ನಿಮಗಿಲ್ಲ ಅಂತ ಕೇಳಾಕತ್ತೀನ.
ನೀನು?
ಈಗ ನಿಮ್ ತೀರ್ಮಾನ ಏನೈತಿ ಹೇಳ್ಬಿಡ್ರಿ.
ನೋಡಿ ಗೌಡ್ರೆ, ಯಾರ ಮನೆ ಹೆಣ್ಮಕ್ಳಾದ್ರೂ ಅಷ್ಟೇ, ಯಾರ ಮನೆ ಹೆಣ್ಣು ಮಕ್ಕಳ ಮರ್ಯಾದೆ ಆದ್ರೂ ಅಷ್ಟೇ, ಅದರಲ್ಲಿ ಹೆಣ್ಮಕ್ಳಿಗೆ ತುಂಬಾ ಗೌರವ ಕೊಡ್ತೀವ್ರಿ.
ಅವರು ಅಣ್ಣತಮ್ಮರು ಹಂಗಾದ್ರ.
ನನ್ನ ತಮ್ಮ ಇವ್ರ ಮಗಳನ್ನ ಬಲಾತ್ಕಾರ ಮಾಡಿದ್ದೆ ನಿಜವಾಗಿದ್ರೆ
ಈಗ ಬಲಾತ್ಕಾರ ಆಗೈತಿ, ಆ ವಿಷಯ ಬಿಟ್ಟು ಬಿಡ್ರಿ. ಈಗ ನೀವೇ ಹೇಳಿದ್ರಲ್ಲ,
ಏ ಯಾರಂದ್ರು? ಇಲ್ಲೋ ಮರ, ಆಗೋದ್ರಾಗಿತ್ತು, ಹೋಗಿ ಬಿಡಿಸ್ಕೊಂಡಿವಿ ನಾವು.
ಆಗಿಲ್ಲಲ್ಲ ಬಿಡ್ರಿ, ಯಾಕೆ ತ್ರಾಸ ಮಾಡ್ಕೊಂತೀರಿ?
ಇಲ್ಲ,
ಆಗಿಲ್ಲ ಅಂತ ಬಿಡ್ರಿ.
ಇವ್ರ ಮಗಳನ್ನ ನನ್ನ ಮನೆ ಸೊಸೆಯನ್ನಾಗಿ ಮಾಡ್ಕೊಳ್ಬೇಕಂತ ನಾನು ತೀರ್ಮಾನ ಮಾಡಿದ್ದೇನೆ. ಇದಕ್ಕೆ ನೀವೇನು ಹೇಳ್ತೀರಾ?
ಇದಕ್ಕೆಲ್ಲರೂ ಒಪ್ಕೊಂತಾರ ಬಿಡ್ರಿ.
ಮುಗೀತು.
ಎಲ್ಲಾರು ಒಪ್ತಾರ, ನಾವ್ ಒಪ್ಪಕಲ್ಲ.
ಯಾಕೆ ಒಪ್ಪುದಿಲ್ಲ
ಇವತ್ ಬಂದ್ರಿ ಬಗೆಹರಿಸಿದ್ರಿ, ನಾಳೆ ಬರ್ತೀರಿ, ಅಕ್ಕಿ ಕಾಳು ಹಾಕ್ತೀರಿ, ಯಾಕಗಳಂತ ತಿಂದು ನಿಮ್ಮ ಮನೆಗೆ ಹೋಗ್ತೀರಿ. ಸಾಯ್ತನ ಇದ್ದು ಬಾಳೆ ಮಾಡೋದು ಯಾರು ಈ ಮನ್ಯಾಗ? ನನ್ನ ಮಗಳು. ಏನೈತಿ ಇವ್ರ ತಮ್ಮನ ಹೆಸರ ಮೇಲೆ ಆಸ್ತಿ? ಹೊಲ ಐತ್ಯಾ, ಮನೆ ಐತ್ಯಾ, ಬ್ಯಾಂಕ್ ಬ್ಯಾಲೆನ್ಸ್ ಐತ್ಯಾ, ಹೌದಾ ನಂಗೆ ನೌಕರಿ ಐತ್ಯಾ, ಏನೈತಿ ಅನ್ಕೊಡ್ಲಿ?
ಅಂದ್ರ ಬಲವಂತಪ್ಪನವ್ರ ಹತ್ರ
ಬಲವಂತಪ್ಪನ ಯೋಗ್ಯತೆ ಅಳೆಯಾಗತ್ತಿಲ್ಲ. ಅವರು ಹಿಂದಕ್ಕೆ ರಾಜಕೀಯದಾಗಿದ್ದಾಗ ಬೇಕಾದಷ್ಟು ಗಳಿಸ್ಬೋದಿತ್ತು, ಯಾಕೆ ಗಳಿಸ್ಲಿಲ್ಲ?
ಯಾಕ ಕಮಿಷನ್ ಸಿಗ್ಲಿಲ್ಲ ನಿನಗ?
ನೋಡ್ರಿ, ಕಮಿಷನ್ ಆಸೆಗಾಗಿ ರಾಜಕೀಯ ಸೇರಿದವನಲ್ಲ, ಜನರ ಉದ್ಧಾರಕ್ಕಾಗಿ ರಾಜಕೀಯ ಸೇರಿದವನು. ಅದು ಅಲ್ಲದೆ ನಮ್ಮ ತಂದೆಯು ನನಗೆ ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇದ್ರು, ಖಾಸಗಿಯಾಗಿ ಇದ್ದುಕೊಂಡು ಜನರ ಸೇವೆ ಮಾಡ್ಬೋದು ಅಂತ. ನೋಡ್ರಿ, ನನ್ನ ತಮ್ಮನ ಹೆಸರಲ್ಲಿ ಆಸ್ತಿ ಇಲ್ಲ, ಹಣ ಇಲ್ಲ ಅಂತ ಯಾಕ್ರಿ ವಿಚಾರ ಮಾಡ್ತೀರಾ? ಇವತ್ತೇ ಈ ಕ್ಷಣವೇ ನನ್ನ ಸಮಸ್ತ ಆಸ್ತಿಯನ್ನು ನನ್ನ ತಮ್ಮನ ಹೆಸರಿಗೆ ಬರ್ಕೊಡ್ತೀನಿ. ಈಗ್ಲಾದ್ರೂ ನಿಮ್ಮ ಮಗಳು ಕೊಟ್ಟು ಮದುವೆ ಮಾಡಿಕೊಡಿ ಶೆಟ್ರೆ.
ಆಯ್ತಲ್ರಿ, ಪಾಪ ಎಲ್ಲ ಕೊಡ್ತೀನಿ ಅಂತಾರ ಅವ್ರು.
ಎಷ್ಟು ಸರಳ ಒಪ್ಕೊಳಕತ್ತ ನೀವು? ನಾ ಜಗಳಕ್ಕೆ ಬಂದೀನಿ. ಏನ್ ಆಸ್ತಿ ಅಂತಸ್ತ ನನ್ನ ಸರಿ ಸಮಾನ. ಇದು ಮನಿ ಇದು ನೋಡು, ಎಷ್ಟು ಹಳೆ ಮನಿ, ಯಾರು ಕಟ್ಟಿ ಸತ್ತಾರೋ ಏನೋ.
ಇಲ್ರಿ,
ಹಾ, ಇಂಥ ಮನ್ಯಾಗ ನನ್ನ ಮಗಳು ಇರದ ನೋಡು, ಜಾಡ್ ಸೋತ್ರ ಗ್ವಾಡಿ ಬೀಳ್ತಾವ. ಹಾ, ಆಗುದಿಲ್ಲ ಆಗುದಿಲ್ಲ, ಕೋರ್ಟಿಗೆ ಬನ್ನಿ.
ಅಲ್ಲ ರೀ, ಹೊಸ ಮನೆ ಕಟ್ಟಿಸ್ಕೊಡ್ತೀನಿ ಬಿಡ್ರಿ.
ಅಂದ್ರೆ ಈ ಮನ್ಯಾಗ ಅವ ಇರವ, ದೊಡ್ಡದೈತಲ್ಲ ಮನಿ, ಹಾ ಗಟ್ಟಿಮುಟ್ಟಿ ಐತಿ, ಹಿರಿಯರ್ ಕಟ್ಟಿದ ಮನಿ, ಇಷ್ಟು ಭೇದ ಭಾವ ಮಾಡ್ತೀಯಲ್ಲ ನೀ? ಬಾ ನೀ ಕೋರ್ಟಿಗೆ ಬಾ.
ನೋಡಿ ಗೌಡ್ರಿ, ಇನ್ನು ಮುಂದೆ ನೀವು ಹೆಂಗ್ ಹೇಳ್ತೀರೋ ಹಂಗೆ ಕೇಳ್ತೀನಿ ನಾನು.
ಹೇಳ್ತ್ರಿ ಅಲ್ರಿ ಶೆಟ್ರ, ಅವ್ರ ಪಾಪ ಎಲ್ಲ ಕೊಡ್ತೀನಿ ಅಂತಾರ, ತೊಗೊಂಡು ಮದ್ವೆ ಮಾಡಿಬಿಡ್ರಿ. ಆಗುದಿಲ್ಲ.
ಇಲ್ಲ
ಏಯ್, ಯಾರು ಮಾತಾಡ ಕೇಳ್ತಿಲ್ಲ ನೀನು? ಅಲ್ಲೇ ನೋಡ್ತೀವ ನೀನು, ನಾವು ನಿನಗ ಹೇಳಕತ್ತೀನಿ ನಾನು. ಅಗಳಿಂದ ಕೈ ಮುಗಿದು ಕೇಳಕತ್ತೀರ, ಒಬ್ರಿಗೆಲ್ಲ ಬೆಲೆ ಕೊಡ್ತೀಯ ಇಲ್ಲಿ? ಯಾರ ಸಂಬಂಧ ಹುಟ್ಟಿಲ್ಲ ನೀನು?
ಏನು ಹಿಂಗಂತ ನೀವು
ಏನ್ ನಿನ್ನ ಸಂಬಂಧ ನಾ ಹುಟ್ಟಿದೆ? ಎಲ್ಲ ಕೆಲಸ ಬಿಟ್ಟು ನಿನ್ನಿಂದ ಅಡ್ಡಾಡ್ತೀವಿ, ಒಬ್ರಿಗೆಲ್ಲ ಬೆಲೆ ಕೊಡ್ತೀಯ ಇಲ್ಲಿ? ದೊಡ್ಡ ಠೇಂಬೆ ಆಗಿ ಎಲ್ಲ ನನ್ನ ಪಾಲಿಗೆ. ಏ ಇವನು ನೋಡಿಲ್ಲ, ಕಾಲಾಗ ಬಂಗಾರ ಕಡೆಗೆ ಹಾಕೊಂಡು ಅಡ್ಡಾಡಿದ ಮಗ ನಾನು. ಎಷ್ಟಾಯ್ತು ನಿನ್ನ ನಾವು ನಿನ್ನ ಹತ್ರ ಆಸ್ತಿ? ಒಂದಾನೊಂದು ಕಾಲದಾಗ ನಾಯಿ ಕೊಳ್ಳಕ್ ಬಂಗಾರ ಚೈನ್ ಹಾಕಿದ ಸುಳ ಮಗ ನಾನು. ಏನಾಯ್ತು ನಿನ್ನ ನಾವು ನಿನ್ನ? ಏಯ್, ಮೆಟ್ಟ ಮೆಟ್ಟ ಹೊಡೆದು ಬಿಟ್ಟ ನಿನ್ನ ನಾವು ನಿನ್ನ. ಏ ಸುಮ್ಮನೆ ನೀವು.
ಗುಂಡ್ಯಾ ಗೌಡಪ್ಪ ಹಿಂಗದನ?
ನಂಗೂ ಇವತ್ತು ಗೊತ್ತಾತೋ ಮರೆ.
ಇಂಥ ತಂಡ್ಯಾಗ ಬೆವ್ರು ಇಳಿಸಿದ್ನಲ್ಲೋ ಮನೆ ಅವನು.
ನೋಡಲ್ಲೇ
ನನ್ನೇನು ನುಂಗತಾನ ಏನವ?
ಮಾಮ, ಹ್ಞೂ ಅಂದ್ಬಿಡು ಹೇಳ್ತೀನಿ.
ಇಲ್ಲ ಇಲ್ಲ, ನಿಮ್ಮ ಕಡ್ದಾಳ ನನ್ನ ಮಗಳನ್ನ.
ಆ ಕೇಳಿ ಕಳಿಸಾಳ ಮಾತು ನನ್ನ ಮಾತರ
ಹೋಗಲೇ
ಏಯ್
ಹೊಟ್ಟಿಗನ್ನ ತಿಂತೆ, ಏನ್ ತಿಂತೀವ ನೀನು? ಎಷ್ಟು ಏ ಎಷ್ಟು ಮಂದಿ ಹೇಳ್ಬೇಕು ನಿನಗೆ?
ಕೊಟ್ರೆ ಎಲ್ಲ
ಅಪ್ಪರ್ ನೀವು ಕೈ ಮುಗಿದು ಮಾ ಸುಮ್ಮನೆ ನೀವು ಕೈ ಇಲ್ಲಿ ನೋಡಿಲ್ಲ, ಮಾತಾಡಕತ್ತೀನಿ ಇಲ್ಲ ಬಾ.
ಏ ಕೈ ಬಿಡು, ಕೈ ಬಿಡು, ಮನ್ಯಾಗ ಹಾಕೋದಿ, ಇಲ್ಲಿ ಕೈ ಬಿಡು.
ಏನಿ ಬಿಡೋದಿಲ್ಲ
ಹ್ಮ್
ಊರಾಗ ಶಾಂತ.
ಈಕಿ ಯಾವಕ್ಕೆ?
ಏ ನನ್ನ ಧರ್ಮ ಪತ್ನಿ ರೀ.
ಒಬ್ಬಾಕೆನ
ಏ ಏನ್
ನೀ ಬಡಿಸ್ಕೊಂತಿದ್ರೆ ಬಡಿಸ್ಕೋ, ನಾ ಹೋದ್ಮೇಲೆ ಬಡಿಸ್ಕೊಂತೀನಿ.
ನೋಡ್, ಮತ್ತ ಮಾತುಕತೆ ಮುಗಿಸ್ಕೊಂಡು ಹೊಂಟಿವಿ. ಈಗ ಬಂದು ಸಕ್ಕರೆ ಬೆರೆಸಿ ಹಾಲು ಕುಡ್ದೆ ಬರ್ರಿ, ಸಕ್ಕರೆ ಬೆರೆಸಿ ಹಾಲು ಕುಡ್ದೆ ಬರ್ರಿ.
ಏ ಮನಿಗ್ ಬಂದ ಅತಿಥಿಗಳಿಗೆ ಅತಿಥಿ ಸತ್ಕಾರ ಮಾಡಬೇಕಾಗಿದ್ದು ಗೃಹಿಣಿ ಆದವಳ ಕರ್ತವ್ಯ.
ಯಾರ್ದ
ಗೃಹಿಣಿ ಆದವಳ ಕರ್ತವ್ಯ ರೀ.
ಅವ್ರ ಜೋಡಿ ಬಾಳೆ ಮಾಡಿದ್ರೆ ಗೊತ್ತಾಗ್ಬೇಕಲ್ಲ ನಮ್ಗೆ.
ನೀ ಯಾರ ಜೊತೆ ಬಾಳೆ ಮಾಡಿ
ನಮ್ದೆಲ್ಲ ಆಟ ಬಡತ, ಗಂಡ ಸತ್ತಿದ್ದು, ಗಂಡ ಬಿಟ್ಟಿದ್ದು, ವಿಧವಾ ಮಾಶಾಸನ ಸ್ಯಾಂಕ್ಷನ್ ಆಗಿದ್ದು. ಆ ಮಾಶಾಸನದಾಗ ಅರ್ಧ ಬಿಲ್ಡಿಂಗ್ ಎಬ್ಸಿದೆವು.
ಅಂದ್ರೆ ನೀವು ಹಾಲು ಕುಡಿಯೋದು ಬಿಟ್ಟಿದ್ದೀರ ಅನ್ನಂತ
ಬೆಟನ್ರಿ? Alcohol, B P whisky, M H B ಇಂಥವೇ.
ಮುಚ್ಬಾಯ್. ಏನ್ ಹಂಗಂದ್ರ ಸಟ್ನ ತರಿಸಿದ್ರ ಅಂದ್ರ ಅವರು.
ನಾಳೆಗೆ ಮದುವೆ ಅಂತೀರಿ, ಅವ್ರೇನ್ ತರುದು ನೀವೇನ್ ಕೊಡುದು ವಿಚಾರ ಮಾಡ.
ಏ ಹೌದು, ಗೌಡ್ರು ಬರಬರ ಅಂತಾರ. ಈಗ ಇದು ಬಲವಂತಪ್ಪ, ಬಲವಂತಣ್ಣ
ಐದು ನಿಮಿಷ ಅಂತ ತಡಿ.
ಬಲು ಅಯ್ಯೋ, ಯಮನೂರಪ್ಪನ ಉರುಸ್ ನಡ್ದೈತಿ.
ಏಯ್
ಹೋಕಿಂತ ಹೇಳ್ರಿ,
ಅಂದ್ರೆ ನೀವಿನ್ನೂ ಹೋಗೇ ಇಲ್ವಾ?
ನೀ ಕಳಿಸೇ ಇಲ್ಲಲ್ಲ.
ಸರಿ, ನನ್ನ ಹೆಂಡತಿ ನನಗೇನು ಹೇಳ್ತಾ ಇದ್ಲಂದ್ರೆ,
ಅದ ನನ್ನ ಮಗಳನ್ನ ಯಾಕೆ ಕತ್ತಲ್ ಕೋಣ್ಯಾಗ ಹಾಕ್ಯಾರ ಕೇಳ್ರಿ.
ಹಾ
ಆ
ಇಷ್ಟು ಗೊತ್ತಾಗಲ್ಲನ?
ಯಾರು ಹೇಳಂದ್ರ ನಿನಗ?
ಗೊತ್ತೈತೆ ಅವ್ರಿಗೆ.
ಯಾರ ಯಾರ
ಆ ಹೆಣ್ಮಗಳಿಗೆ ಎಲ್ಲ ಮೆಸೇಜ್ ಬರ್ತಾವ.
ಯಾರ ಯಾರ
ಯಾರ ಫೋನ್ ಹಚ್ಚಿ ಇವ್ರೇ ಹೇಳಿರ್ಬೇಕು.
ಹೇಳಿಲ್ರಿ, ಹೇಳಿಲ್ಲ.
ಆ ಅವ್ನ್ ದಾರಿ ತೋರ್ಸಲ್ಲಿ. ಯಾರು ಹೇಳ್ರಿ?
ನೀವ್ ಹೇಳಿದ್ಮೇಲೆ ನಮಗ್ ಗೊತ್ತಾಯ್ತು.
ಆತ್ ಬಿಡು, ಬಿಡುದಿಲ್ಲ ಅವರು.
ಅಲ್ಲ ಬರೀಲೆ ಯಾಕ್ರಿ ನಮ್ ಸೊಸೆನ ಯಾಕ್ರಿ ಕತ್ಲೆ ಕೋಣೆಲ್ ಹಾಕಿದ್ರ?
ಏನ್ ಹೇಳ್ಬೇಕೀಗ? ಅದೇನಾತು, ಒಂದ್ ವಾರದಿಂದ ನನ್ನ ಮಗಳ ಮೈಯಾಗ ಆರಾಮಿರ್ಲಿಲ್ಲ. ಗುಡಿ ಕರ್ಕೊಂಡು ಹೋಗಿದ್ದೆ. ಅಲ್ಲೇನ್ ನಮಸ್ಕಾರ ಮಾಡಿ ಗಂಟಿ ಬಾರಿಸಿ ಬಂದಾಳ ಬಂದಾಳ ಶುರು ಹಚ್ಚಿಬಿಟ್ಟಾಳ. ಯಪ್ಪ ನನ್ನ ಗಂಟಿ, ಯಪ್ಪ ನನ್ನ ಗಂಟಿ. ಅಪರಾತ್ರಿಯಾಗ ಎದ್ದು ಗಂಟಿ ಗಂಟಿ ಅಂದ್ರೆ ಏನ್ ಮಾಡ್ಲಿ ನಾನು?
ಒಂದು ಗಂಟೆ ಕೊಡಿಸ್ಬೋದಾಗಿತ್ತಲ್ರಿ.
ಅಷ್ಟು ಹುಚ್ಚ ನಾನು. ಎದ್ದು ಓಣ್ಯಾಗ ಅವ್ರ ಇವ್ರ ಕೈಕಾಲು ಬಿದ್ದು ಗಂಟಿ ಇಸ್ಕೊಂಬಂದ್ ಕೊಟ್ಟೆ. ಒಂದು ಗಂಟಿ ಹಿಡಿಯಕಿ, ಇದು ನನ್ನ ಗಂಟೆ ಅಲ್ಲ, ನನಗೆ ನನ್ನ ಗಂಟಿನ ಬೇಕು. ಮತ್ತೊಂದು ಗಂಟಿ ಹಿಡಿಯಕಿ, ಇದು ನನ್ನ ಗಂಟೆ ಅಲ್ಲ, ನನಗೆ ನನ್ನ ಗಂಟಿನ ಬೇಕು. ಬಹುಶಃ ಈ ಮನೆಗೆ ಏನ್ರ ಬಿಟ್ಟಾಳ ಆಕಿ ಗಂಟಿ.
ಬಾಳ ಮಾಡಿ ನಿಮ್ಮ ಮಗಳಿಗೆ ಸೈಕಾಲಜಿ ಎಫೆಕ್ಟ್ ಆಗಿರ್ಬೇಕು ನೋಡಿ.
ಕರೆಕ್ಟ್, ಅದನ್ನ ಅನ್ಯಾನ ಮೆದುಳು ಜ್ವರ ಅಂದೀವ್ ನೋನುವ.
ತಲೆ ಮುಟ್ ನೋಡ್ದ ಬಿಸಿ ಹತ್ತಿತ್ತು, ನನಗ್ ಕೂದ್ ಹತ್ತಿದ್ವು.
ಅದೇ
ಒಟ್ಟು ನೀನು ಕೂದಲು ಹತ್ತಿದ ಕೂಡ ತೆಲಿ ಅಂತ ತಿಳ್ಕೊಂಬಿಡವ.
ಹೌದೌದು ಹೌದು ಅದು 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 ಸೈಕಾಲಜಿ ಪ್ಯಾಕ್ಟ್ ಅದು.
ಹಂಗಂದ್ರ ಏನ್ರಿ?
ಗೊತ್ತಿಲ್ಲ, ಗೊತ್ತಿರ್ಲಾರ್ದು ಕೇಳಬೇಕವ. ಈಗ ಸೈಕಾಲಜಿ ಪೆಟ್ ಅಂದ್ರೆ ಏನು? ಇದನ್ನ ನಾ ಹೇಳೋದಕ್ಕಿಂತಲೂ ಇವ್ರ ಬಾಯಿ ಚಂದ ಆಕೈತಿ. ಇವ್ರ ಮನ್ಯಾಗ ಏಳೆಂಟು ಮಂದಿಗೆ ಆಗೈತಿ, ಇರುದ ಆರು ಮಂದಿ ಅವರು. ಹ್ಮ್ ಹೇಳಿ.
ಸೈಕಾಲಜಿ ಪೆಟ್ಟು ಯಾವಾಗ ಬಂತು, ಎಷ್ಟನೇ ಇಸ್ವೆ ಗಂಟು ಬಿತ್ತು, ಮೊನ್ನೆ ಸಿಗುದು ಎಷ್ಟರಾಗ ಪಾರಾತು, ಮತ್ತೀಗ ಎಲ್ಲಿ ನೆಕ್ಸ್ಟ್?
ಅಂತ ಸಗಣಿ ತಿನ್ನೋ ಕೆಲಸ ನಮ್ಮಿಂದ ಆಗಬಾರ್ದು, ನಿಮ್ಮಿಂದ ಆಗ್ಬೇಕು. ನೀವೇ ಹೇಳ್ರಿ.
ಸೈಕಾಲಜಿ ಪೆಟ್ ಅಂದ್ರ ಏನ್ ಹೇಳ್ಬೇಕು? ಸೈಕಲ್ ಅಂದ್ರ ಸೈಕಲ್, ಈ ಸೈಕಲ್ ಮೇಲಿಂದ ಬಿದ್ದೇನ್ ಪೆಟ್ ಮಾಡ್ಕೋತಾರ, ಅದಕ್ಕೆ ಸೈಕಾಲಜಿ ಪೆಟ್ಟು ಸೈಕಾಲಜಿ ಪೆಟ್ ಅಂತ. ಬ್ರಿಟಿಷರು ಮುನ್ನೂರ ಅರವತ್ತು ವರ್ಷ ಹೇಳಿದ್ರು ನಮ್ಗೆ, ಇಷ್ಟು ಇಂಗ್ಲೀಷ್ ಬರ್ಲಿಲ್ಲ ಅಂದ್ರೆ ಹೆಂಗ?
ಏನ್ರಿ ನೀವು ಸೈಕಲ್ ಮುಂದೆ ಬಿದ್ರೆ ಸೈಕಾಲಜಿ ಎಫೆಕ್ಟ್, ಇನ್ನು ಬಸ್ ಮೇಲಿಂದ ಬಿದ್ರೆ,
ಹಾ, ಬಸ್ ಏನ್ ಪೆಟ್ಟು
ಇನ್ನು ಬಚ್ಚಲ್ದಾಗ ಬಿದ್ರೆ,
ಬಿದ್ದಿಲ್ಲ, ಬಿದ್ದ ಮೇಲೆ ಬರ್ತೀನಿ ಹೇಳಕ.
ಏ ಮಾನಸಿಕ ಆಘಾತ ಆದವ್ರಿಗೆ ಸೈಕಾಲಜಿ ಎಫೆಕ್ಟ್ ಅಂತಾರೆ.
ಏನಾದವ್ರಿಗೆ
ಮಾನಸಿಕ ಆಘಾತ ಆದವ್ರಿಗೆ ಸೈಕಾಲಜಿ ಎಫೆಕ್ಟ್ ಅಂತಾರೆ.
ಇದು ನಿಮಗೆ.